ಕೊಳಗೇರಿ ಅಭಿವೃದ್ಧಿ ಮಂಡಳಿಯಲ್ಲಿ ವಸತಿ ಸಚಿವರಾದ ಬಿ.ಜೆಡ್. ಜಮೀರ್ ಅಹಮದ್ ಖಾನ್ ರವರ ನೇತೃತ್ವದಲ್ಲಿ ಸಭೆ. ಭೀಮ ಸಂಘಟನೆಗಳ ಒಕ್ಕೂಟ ಕೆ ಮರಿಯಪ್ಪ ಮತ್ತು ಕರ್ನಾಟಕ ಸಾಮರಸ್ಯ ಸಮಿತಿಯ ರಾಜ್ಯಾಧ್ಯಕ್ಷರಾದ ಕನ್ನಳ್ಳಿ ಕೃಷ್ಣಪ್ಪ, ದಲಿತ ಸಮುದಾಯದ ಮುಖಂಡರಾದ ಮುನಿಮಾರಪ್ಪ ಮತ್ತು ನೂರಾರು ಸ್ಲಂ ನಿವಾಸಿಗಳು ಮೂಲಭೂತ ಸೌಲಭ್ಯ, ಹಕ್ಕುಪತ್ರ ಹಾಗೂ ಕಾವೇರಿ ಕುಡಿಯುವ ನೀರಿನ ಸೌಲಭ್ಯ ವಿವಿಧ ಬೇಡಿಕೆಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದರು. ಕೊಳಗೇರಿ ಅಭಿವೃದ್ಧಿ ಮಂಡಳಿ ಆಯುಕ್ತರು, ಬಿಬಿಎಂಪಿ, ಜಲಮಂಡಳಿ ಮತ್ತು ಕೊಳಗೇರಿ ಅಭಿವೃದ್ಧಿ ಮಂಡಳಿಯ ಅಧಿಕಾರಿಗಳು ಭಾಗವಹಿಸಿದ್ದರು. ಸಚಿವರಾದ ಬಿ.ಜೆಡ್. ಜಮೀರ್ ಅಹಮದ್ ಖಾನ್ ರವರು ಮಾತನಾಡಿ, ರಾಜ್ಯದಲ್ಲಿ 2800ಕ್ಕೂ ಹೆಚ್ಚು ಸ್ಲಂ ಪ್ರದೇಶವಿದೆ. ಬೆಂಗಳೂರು ನಗರದಲ್ಲಿ 450ಕ್ಕೂ ಸ್ಲಂ ಪ್ರದೇಶವಿದೆ. ರಾಜ್ಯದಲ್ಲಿರುವ ಸ್ಲಂ ನಿವಾಸಿಗಳಿಗೆ 6 ತಿಂಗಳ ಒಳಗೆ ಹಕ್ಕುಪತ್ರ ನೀಡಲಾಗುವುದು. ನಿಮ್ಹಾನ್ಸ್ ಒಳಗಿನ ಪ್ರದೇಶ ಕೊಳಗೇರಿ ಅಭಿವೃದ್ಧಿ ಮಂಡಳಿಗೆ ನೀಡಿದರೆ ಹಕ್ಕುಪತ್ರ ನೀಡಲಾಗುವುದು ಎಂದರು.
ಲಕ್ಷ ಕೊಟ್ಟು ಈ 3-4 ಕೋಟಿ ಕೆಲಸ ಇರೋದು ಸ್ಲಮ್ದಲ್ಲಿ ಮಾಡೋದು, ನಾವು 10 ಲಕ್ಷ ಕೊಟ್ಟರೆ ಏನು ಉಪಯೋಗ ಆಗ್ತದೆ? ಅದು ವೇಸ್ಟ್ ಆಗ್ತದೆ. ಬೇಡವೇ ಬೇಡ, ನನಗೆ ಕನಿಷ್ಠ 500 ಕೋಟಿ ಕೊಡಿ ಅಂತ ಮುಖ್ಯಮಂತ್ರಿ ಗಮನಕ್ಕೂ ತಂದಿದ್ದೀನಿ. ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ. ಚೇರ್ಮನ್ನು ಪ್ರಸಾದ್ ಅಬ್ಬಾಯಿ ಅವರು, ನಾವೆಲ್ಲ ಸೇರಿ ಮೀಟಿಂಗ್ ಮಾಡಿ ಮುಖ್ಯಮಂತ್ರಿಗೆ ಈ ಬಜೆಟ್ ನಮಗೆ ಸ್ಲಮ್ ಡೆವಲಪ್ಮೆಂಟ್ ಅಂತ 500 ಕೋಟಿ ಕೊಡಿ ಅಂತ ಕೇಳಿದ್ದೀವಿ. ಅದ್ರ ಜೊತೆಲಿ ಕೇಂದ್ರ ಸರ್ಕಾರನೂ ಕೊಡ್ತಾರೆ. ಇದುವರೆಗೂ ಕೇಂದ್ರ ಸರ್ಕಾರ ನಾವು ಪ್ರಪೋಸಲ್ ಕಳಿಸಿರಲಿಲ್ಲ. ನಿನ್ನೆ ನಾವು ಜಯಚಂದ್ರ ಅವರು ಬಂದಿದ್ರು, ನಿನ್ನೆ ಮೀಟಿಂಗ್ ಮಾಡಿಬಿಟ್ಟು ಕೇಂದ್ರ ಸರ್ಕಾರ ಎಷ್ಟು ಪ್ರಪೋಸಲ್ ಕೊಟ್ಟಿದ್ರು ನಾವು ಸ್ಲಮ್ 3600 ಕೋಟಿ ಕೇಳಿದ್ವಿ ನಾವು. ಕೇಂದ್ರ ಸರ್ಕಾರ ಸಿಕ್ಕಾಪಟ್ಟೆ ದುಡ್ಡಿದೆ. ಅಲ್ಲೂ ಆ್ಯಕ್ಚುಲಿ ಅಲ್ಲೂ ಮುಂಚೆಯಿಂದಲೇ ಪ್ರಪೋಸಲ್ ಕೊಡಬೇಕಾಗಿತ್ತು. ಅದು ಯಾವ ಕಾರಣಕ್ಕೆ ಕೊಟ್ಟಿಲ್ಲ ಗೊತ್ತಿಲ್ಲ ನನಗೆ. ಈಗ ನಿನ್ನೆ ಪ್ರಪೋಸಲ್ ರೆಡಿ ಮಾಡ್ಕೊಂಡು ನಾಳೆ ದಿಲ್ಲಿಗೆ ಹೋಗ್ತೀನಿ ನಾನು.
ಎಲ್ಲ ಬರೀ ಹೆಸ್ರಿಗೆ ಮಾತ್ರ ಇಲ್ಲಿ ಕೂತ್ಕೊಂಡು ಹೇಳ್ತಾರೆ, ಆ ಜನನ್ನೆಲ್ಲ ಹಿಂಸೆ ಕೊಡ್ತಾರೆ ಸರ್ ಅಧಿಕಾರಿಗಳು. ಇದು ಸತ್ಯ ಸರ್ ಹೇಳ್ತಾರೆ.
ಇನ್ನು ಈಗ ನಿಮ್ಮ ಹತ್ರ ಎಷ್ಟು ಅಪ್ಲಿಕೇಶನ್ ಬಂದಿದೆ? ಈಗ ನಿಮ್ಮ ಹತ್ರ ಏನಾದ್ರು ಅಪ್ಲಿಕೇಶನ್ ಪೆಂಡಿಂಗ್ ಇರೋದು ಏನಾದ್ರು ಇದೆಯಾ ನಿಮ್ಮ ಹತ್ರ ಯಾವ್ದಾದ್ರು? ಅಲ್ಲ, ನೀವು ಸಕಾಲದಲ್ಲಿ ಅಪ್ಲೈ ಮಾಡಿ.
ಇವಾಗ ನೋಡಿ, ಇರಿ, ರಾಜೀವ್ ಗಾಂಧಿ ಆಶ್ರಯ ಮನೆಗಳದ್ದು 482 ಮನೆ ಅಲರ್ಟ್ ಆಗಿದೆ. ಇಷ್ಟು ಸಮೇತ ತಂದಿದ್ದೀನಿ.
ಸಬ್ಜೆಕ್ಟ್ ಬಂದವಾಗ ಮಾತಾಡಿ ಮಾತಾಡಿ.
ಅದೇ ಸಬ್ಜೆಕ್ಟ್ ಬಂದಾಗ ಮಾತಾಡ್ತೀನಿ. ಇವಾಗ ಯಾಕೆ ಇದು ಬಂದೆ ಅಂದ್ರೆ,
ಅದಕ್ಕೆ ಅದು ಬಿಟ್ಟು ನೆಕ್ಸ್ಟ್ ಸಬ್ಜೆಕ್ಟ್ ನಿಮ್ಮದು ಸಬ್ಜೆಕ್ಟ್ ಬಂದವಾಗ.
ಸರ್, ಒಂದು ಇಶ್ಯೂ ಇದೆ ಸರ್ ಇದರಲ್ಲಿ. ಈಗ ಸರ್ವಿಸ್ನ ಸಕಾಲದಲ್ಲಿ ಬಂದಿರೋದ್ರಿಂದ ಏನು ಮಾಡ್ತಾರೆ?
ಹೇಳಿ ಸರ್. 25ನೇ ತಾರೀಕು ಅಹೋರಾತ್ರಿ ನಾವು ಒಂದು ಧರಣಿನ ಹಮ್ಮಿಕೊಂಡಿದ್ದು. ಅಲ್ಲೇ ಊಟ, ಅಲ್ಲೇ ಅಡುಗೆ ಮಾಡಿ, ಅಲ್ಲೇ ಸಂಪೂರ್ಣವಾಗಿ ಎಲ್ಲ ಪರಿಹಾರನೂ ಆಗಬೇಕು, ಎಲ್ಲ ಜನಕ್ಕೂ ಹಕ್ಕುಪತ್ರ ಸಿಕ್ಕಬೇಕು, ಎಲ್ಲ ಮೂಲಭೂತ ಸೌಕರ್ಯ ಸಿಕ್ಕಬೇಕು, ಆ ಕೊಳಚೆ ನೀರುಗಳು, ಆ ಕಕ್ಕಸ್ ನೀರಿಂದ ಎಲ್ಲ ಮುಕ್ತ ಆಗಬೇಕು. ಆ ಸ್ಲಮ್ ಜನ ರೋಗಿಷ್ಠರಾಗಿದ್ದಾರೆ, ಬಲಿಷ್ಠರಾಗಿದ್ದಾರೆ, ಆ ಮಕ್ಕಳೆಲ್ಲ ತುಂಬ ನರಳ್ತಾ ಇದ್ದಾರೆ. ದಿನಾ ಕೂಲಿ ಮಾಡೋಂಥ ಜನ ಅವರು. ಪ್ರತಿಯೊಬ್ಬರಿಗೂ ಇವತ್ತು ಆ ಮೂಲ ನಿವಾಸವಾಗಿ ಎಲ್ಲ ಯಾರ್ಯಾರು ವಾಸ ಮಾಡ್ತಾ ಇದ್ದಾರೆ, ಯಾರ್ಯಾರಲ್ಲಿ ಆ ಮನೆಗಳಲ್ಲಿದ್ದಾರೆ, ಯಾರನ್ನೂ ಆಚೆಗೆ ಹಾಕ್ತೀರಾ, ಎಲ್ಲರಿಗೂ ಅವ್ರವ್ರಿಗೆ ನಿವೇಶನ ಕೊಡಬೇಕು ಅಂತ ಒಂದು ಬೇಡಿಕೆ ಇಟ್ಟಿದ್ದು. ಎಲ್ಲರಿಗೂ ಹಕ್ಕುಪತ್ರ ಕೊಡಬೇಕು, ಅವ್ರ ಹೆಸರಲ್ಲಿ ರಿಜಿಸ್ಟ್ರೇಷನ್ ಆಗಬೇಕು, ಎಲ್ಲರಿಗೂ ಅವ್ರ ಮನೆ ಸ್ವಂತ ಅಂತ ಮಾಡಬೇಕು ಅಂತ ಒಂದು ಬೇಡಿಕೆ ಇಟ್ಟು ನಾವು ಫ್ರೀಡಮ್ ಪಾರ್ಕಲ್ಲಿ ಕೂತಾಗ 26ನೇ ತಾರೀಕೆ ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಸಾರು ಇಮಿಡಿಯೇಟ್ಲಾಗಿ ನಮಗೆ ಸಾಯಂಕಾಲ ನನ್ನ ಫೋನಿಗೆ ಕರೆ ಮಾಡಿ ಆ ಹೋರಾಟನ ಕೈ ಬಿಡಿ, ನಾನು ನಿಮ್ಮ ಕಷ್ಟ ಏನಿದೆಯೋ, ನಿಮ್ಮ ಸಂಕಟ ಏನಿದೆಯೋ, ನಿಮ್ದು ಏನೇನು ಕಷ್ಟ ಇದೆಯೋ ಎಲ್ಲನೂ ನಾನು ಬಂದು ಬಗೆಹರಿಸ್ತೀನಿ, 30ನೇ ತಾರೀಕು ನಾನು ಬರ್ತೀನಿ ಅಂತೇಳಿ ನಮಗೊಂದು ಆಶ್ವಾಸನೆ ಕೊಟ್ಟು ಒಂದು ಮೀಟಿಂಗ್ ಫಿಕ್ಸ್ ಮಾಡಿದರು. 30ನೇ ತಾರೀಕು ಬೆಳಗಾಮಲ್ಲಿ ಅಧಿವೇಶನ ಮುಗ್ದಾದ್ಮೇಲೆ ಯಾವುದೋ ಒಂದು ಪ್ರೋಗ್ರಾಮ್ ಇರೋದ್ರಿಂದ ಅವರು ಬರೋಕ್ಕಾಗಲ್ಲ ಅಂತ ಮತ್ತೆ ನಮಗೆ ಫೋನ್ ಮಾಡಿ 31ನೇ ತಾರೀಕು ನಾನು ಇಟ್ಕೊತೀನಿ, ದಯವಿಟ್ಟು ನಮಗೆ ಒಂದು ಸಹಕಾರ ಕೊಡಿ ಅಂದಾಗ ನಾವೆಲ್ಲರೂ ಸ್ಪಂದಿಸಿ ಅವರಿಗೆ ಒಂದು ಸಹಕಾರ ನಾವು ಹೇಳ್ದೋ. ಆವಾಗ ಹೇಳಿದ ಟೈಮ್ಗೆ ಅವರು ಜಮೀರ್ ಅಹಮದ್ ಸಾಹೇಬರು ಇದೇ ಸ್ಲಮ್ ಬೋರ್ಡಲ್ಲಿ ಒಂದು ಮೀಟಿಂಗ್ ಮಾಡಿ ಇವತ್ತೊಂದು ದಿವಸ ಎಲ್ಲ ಸ್ಲಮ್ಮು ನಿವಾಸಿಗಳಿಗೂ ನಾವು ಪರಿಹಾರ ಕೊಡ್ತೀವಿ, ಮೂಲ ಅಲ್ಲಿ ವಾಸ ಮಾಡ್ತಾ ಇರೋಂಥ ಗಲೀಜು ನೀರು, ಚೇಂಬರ್ ನೀರು, ರಸ್ತೆ ನೀರು, ಕಾವೇರಿ ನೀರು, ಆ ಕರೆಂಟ್ ಬಿಲ್ಲು, ಉತ್ತರಳ್ಳಿನಲ್ಲಿ ಕರೆಂಟ್ ಬಿಲ್ಲು ನಾನು 40,000, 30,000, 20,000 ಬಂದಿತ್ತು, ಅದೆಲ್ಲ ನಾನು ಮನ್ನಾ ಮಾಡ್ತೀನಿ, ಇನ್ನು ಮುಂದೆ ಅದೇನು ಬಿಲ್ ಬರುತ್ತೋ ನೀವು ಕಟ್ಕೊಂಡೋಗಿ ಅಂತ ಒಂದು ಆಶ್ವಾಸನೆ, ಒಂದು ಭರವಸೆನ ಎಲ್ಲ ಮುಖಂಡರ ಮುಂದೆನೂ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಸುಮಾರು ಜಾಗದಲ್ಲಿ ಜಾಗಗಳಿದೆ, ಸುಮಾರು ಸ್ಲಮ್ ಬೋರ್ಡ್ ಡಿಕ್ಲೇರ್ ಆಗಿದೆ, ಅವ್ರಿಗೂ ಜಾಗ ಕೊಡಿ ಅಂತ ನಾವು ಬೇಡಿಕೆ ಇಟ್ಟಿದ್ದೀವಿ. ಆಮೇಲೆ ಪಿಲ್ಗಾನಹಳ್ಳಿ ಅನ್ನೋ ಒಂದು ಜಾಗದಲ್ಲಿ 94C ಮುಖಾಂತರ ಒಂದು 8,000 ಮನೆಯಲ್ಲಿ ಒಂದು ಅರ್ಧ ಹಕ್ಕುಪತ್ರ ಕೊಟ್ಟಿದ್ದಾರೆ, ಇನ್ನೂ ಅರ್ಧ ಹಕ್ಕುಪತ್ರ ಕೊಡಬೇಕು ಅಂತ ನಾವು ಬೇಡಿಕೆ ಇಟ್ಟಾಗ ಅದಕ್ಕೂ ಅವರು ಸ್ಪಂದಿಸಿ ಅದನ್ನು ನಾವು ಸರಿಪಡಿಸ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಮ್ಮ ದೊಡ್ಡಕನ್ನಳ್ಳಿ ರಾಜೀವ್ ಗಾಂಧಿ ಆಶ್ರಯ ಮನೆಗಳಲ್ಲಿ 482 ಮನೆ ಅಲರ್ಟ್ ಆಗಿದೆ. ಪ್ರತಿಯೊಬ್ಬರಿಗೂ ಕಲರ್ ಜೆರಾಕ್ಸು ಹಕ್ಕುಪತ್ರಗಳು ಕೊಟ್ಟಿದ್ದಾರೆ. ಆ ಹಕ್ಕುಪತ್ರಗಳನ್ನೆಲ್ಲ ಕಲರ್ ಜೆರಾಕ್ಸ್ ತೆಗೆದಾಕಿ ಒರಿಜಿನಲ್ ನಮಗೆ ಕೊಡಬೇಕು ಅಂತ ಬೇಡಿಕೆ ಇಟ್ಟಿದ್ದೀವಿ. ಇಮಿಡಿಯೇಟ್ಲಾಗಿ ಸಾಹೇಬರು ಅವಾಗೇ ರಾಜೀವ್ ಗಾಂಧಿ ಅವ್ರನ್ನ ಕರೆದು ಅವ್ರಿಗೊಂದು ಲೆಟ್ರು ಬರೆದು ಇಮಿಡಿಯೇಟ್ಲಾಗಿ ನೀವು ಇದನ್ನು ಎಲ್ಲ ಪರಿಹಾರ ಮಾಡಿರಿ ರಾಜೀವ್ ಗಾಂಧಿ ಆಶ್ರಯ ಮನೆಗಳದ್ದು. ನನಗೆ 4 ದಿವಸದಲ್ಲಿ ಆ ಹೆಣ್ಣು ಮಕ್ಕಳಿಗೆಲ್ಲ ಕೊಟ್ಟಿರೋಂಥ ಹೆಣ್ಣು ಮಕ್ಕಳಿಗೆಲ್ಲ ಹಕ್ಕುಪತ್ರ ಕೊಟ್ಟು ನನಗೆ ಫೋನ್ ಮಾಡಬೇಕು ಅಂತ ಅವರು ಎಚ್ಚರಿಕೆ ಅಂತ ತಿಳಿಸಿದ್ದಾರೆ. ನೋಡಿ, ಈ ಅವ್ರಿಗೆ ತಾಯಿ ಇಲ್ಲ, ಇವ್ರಿಗೆ ತಾಯಿ ಇಲ್ಲ, ಇವ್ರಿಗೆ ಅಜ್ಜಿ ಇಲ್ಲ, ಈ ಥರ ಇರೋ ಹಕ್ಕುಪತ್ರಗಳನ್ನೆಲ್ಲ ಇಟ್ಕೊಂಡು EO ಈ ರೀತಿಯಾಗಿ ಹಣದ ಬೇಡಿಕೆಗಳನ್ನ ಇಟ್ಕೊಂಡು ಈ ರೀತಿಯಾಗಿ 19-20 ವರ್ಷ ಆಗಿದೆ ಅಲ್ಲಿ ವಾಸ ಮಾಡಿ, ಅವ್ರಿಗೆ ಇನ್ನೂ ಹಕ್ಕುಪತ್ರಗಳು ಕೊಟ್ಟಿಲ್ಲ ಒರಿಜಿನಲ್ಲು. ಆ ರೀತಿಯಾದ ವಿಳಂಬ ಮಾಡ್ತಾ ಇದ್ದಾರೆ ಯಾರು ಅಧಿಕಾರಿಗಳು. ಅದಕ್ಕೆ ಎಚ್ಚರಿಕೆ ಕೊಟ್ಟಿದ್ದ ತಕ್ಷಣ ನಾನು ಇಮಿಡಿಯೇಟ್ಲಾಗಿ ಇವಾಗ ಕೊಡಿಸ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಭೀಮ ಸಂಘಟನೆಗಳ ಮಹಾ ಒಕ್ಕೂಟದ ವತಿಯಿಂದ ಸಂಪೂರ್ಣವಾಗಿ ನಾನು ವಸತಿ ಸಚಿವರಿಗೆ ಧನ್ಯತೆಯನ್ನು ತಿಳಿಸ್ತೀನಿ. ಜೈ ಭೀಮ್.
ಇವತ್ತು ಸಚಿವರ ಜೊತೆ ಒಂದು ಮತ್ತೆ ಸಭೆಯಲ್ಲಿ ಏನು ನಿರ್ಣಯ ಆಯಿತು ಮತ್ತೆ ಏನು ಫಲಪ್ರದ ಸಿಕ್ತು?
ಹೌದು ಸ್ನೇಹಿತರೆ, ವಿಶೇಷವಾಗಿ ಇವತ್ತು ಬೆಳಗ್ಗೆ 11 ಗಂಟೆಗೆ ಮಾನ್ಯ ಸಚಿವರು ನಮ್ಮೊಟ್ಟಿಗೆ ಬಂದು ಎಲ್ಲ ಅಧಿಕಾರಿಗಳ ಜೊತೆ ಏನು ಕಂದಾಯ, BDA, BBMP ಅಧಿಕಾರಿಗಳು ಮತ್ತು ಜಲಮಂಡಲಿ, ವಿದ್ಯುತ್ ಎಲ್ಲ ಅಧಿಕಾರಿಗಳನ್ನ ಒಳಗೊಂಡಂತೆ ಸಭೆ ನಡೀತು. ಸಭೆಯಲ್ಲಿ ಎಲ್ಲರೂ ಒಂದು ಒಳ್ಳೆಯ ತೀರ್ಮಾನನ ಸಚಿವರು ತಗೊಂಡಿದ್ದಾರೆ. ಯಾವುದೇ ಸ್ಲಮ್ಗಳಿಗೆ ನಾನೇ ಭೇಟಿ ಕೊಡ್ತೀನಿ, ನಾವು ಲಾಸ್ಟಲ್ಲಿ ಅವ್ರನ್ನ ಮನವಿ ಮಾಡ್ಕೊಂಡು ಸ್ಲಮ್ಗಳಲ್ಲಿ ಇರುವಂಥ ಸಮಸ್ಯೆಗಳನ್ನ ಖುದ್ದಾಗಿ ನೀವೇ ಭೇಟಿ ಕೊಟ್ಟು ಪರಿಶೀಲನೆ ಮಾಡಿದಾಗ ನಿಮ್ಗೆ ಗೊತ್ತಾಗುತ್ತೆ. ದಿನ ಬೆಳಗಾದರೆ ಆ ಜನಕ್ಕೆ ನೀರಿನ ಸಮಸ್ಯೆ ಏನಿದೆ, ಮತ್ತು ಶೌಚಾಲಯದ ಗುಂಡಿ ನೀರುಗಳು ತುಂಬಿ ದಿನ ಬೆಳಗಾದರೆ ಜನ ಶೌಚಾಲಯದ ನೀರಲ್ಲಿ ಓಡಾಡೋಂಥ ಪರಿಸ್ಥಿತಿಗಳು, ಮತ್ತು ಇದು ನೀರಿನ ಮಾಫಿಯಾಗಳು ಕೂಡ ಕೆಲವು ಸ್ಲಮ್ಗಳಲ್ಲಿ ಒಂದೊಂದು ಸಾವಿರ ರೂಪಾಯಿ ಬೇರೆಯವರು ಬಂದು ನೀರು ಬಿಡೋಂಗಿಲ್ಲ, ಅವರೇ ತಂದು ಬಿಡಬೇಕು ಅಂತ ಒಂದು ಮನಾಪಲಿ ಮಾಡ್ಕೊಂಡಿದ್ರು. ಈ ಥರದ ಅನೇಕ ಸಮಸ್ಯೆಗಳ ಬಗ್ಗೆ ನಾವು ಸಚಿವರ ಜೊತೆ ಚರ್ಚೆ ಮಾಡಿದ್ವು. ಅವರು ನಿಜ ಭಾರಿ ಏನು ಬಡವರ ಪೂರಕವಾಗಿ ಚರ್ಚೆ ಮಾಡಿ ಒಂದು ಒಳ್ಳೆಯ ತೀರ್ಮಾನಕ್ಕೆ ಬಂದಿದ್ದಾರೆ. ಆದಷ್ಟು ಬೇಗ ಎಲ್ಲ ಸ್ಲಮ್ಗಳಿಗೂ ಕೂಡ ಹಕ್ಕುಪತ್ರ, ನಮ್ಮ ಮೂಲ ಬೇಡಿಕೆ ಏನಿತ್ತು ಎಲ್ಲ ಸ್ಲಮ್ಗಳಿಗೂ ಹಕ್ಕುಪತ್ರ ಕೊಡ್ತೀವಿ ಅಂತ. ಸರ್ಕಾರಿ ಭೂಮಿಗಳಲ್ಲಿ ಎಲ್ಲೆಲ್ಲಿ ಗುಡಿಸಲು ಕಟ್ಕೊಂಡು ವಾಸ ಮಾಡ್ತಾ ಇದ್ದಾರೆ ಅಥವಾ ಮಂಡಳಿ ವತಿಯಿಂದ ಸ್ಲಮ್ ಅಂತ ಡಿಕ್ಲೇರ್ ಆಗಿ ಮನೆ ಕಟ್ಟಿದ್ದಾರೆ, ಆ ಎಲ್ಲಕ್ಕೂ ಕೂಡ ಹಕ್ಕುಪತ್ರ ಕೊಡ್ತೀವಿ ಅನ್ನೋದನ್ನು ಮೊದಲನೇ ತೀರ್ಮಾನ. ಎರಡನೇದು, ಎಲ್ಲ ಸ್ಲಮ್ಗಳಿಗೂ ಒಳ್ಳೆಯ ಕುಡಿಯುವ ನೀರನ್ನು ಕೊಡಬೇಕು, ಮತ್ತು ಈ ಶೌಚಾಲಯದ ಗುಂಡಿಗಳು ತುಂಬಿ ಮನೆ ಒಳಗಡೆ ಬರೋದನ್ನು ತಡೆಯಬೇಕು ಅಂತ ಹೇಳಿದಾಗ ಅದನ್ನು ಮಾಡ್ತೇನೆ ಅಂತ ಒಪ್ಕೊಂಡಿದ್ದಾರೆ. ನಿಜವಾಗ್ಲೂ ಬಡವರ ಪರವಾಗಿ ಒಂದು ಒಳ್ಳೆಯ ತೀರ್ಮಾನ ತಗೊಂಡಿದ್ದಾರೆ. ಅದಕ್ಕೆ ನಾವು ಸಚಿವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತೇವೆ. ಒಳ್ಳೆ ಮುಂದಿನ ದಿನಗಳಲ್ಲಿ ಅವರು ಒಳ್ಳೆ ಕಾರ್ಯಕ್ರಮ ರೂಪಿಸ್ತೇನೆ, ಎಲ್ಲ ಸ್ಲಮ್ಗಳಿಗೂ ಕೂಡ ಒಳ್ಳೇದು ಮಾಡ್ತೀನಿ ಅಂತ ಹೇಳಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಮತ್ತು ಕಮಿಷನರ್ ಕೂಡ ಸಚಿವರನ್ನ ನಮ್ಮನ್ನೆಲ್ಲ ಕೋಆರ್ಡಿನೇಟ್ ಮಾಡಿ ಸಭೆ ನಡೆಸೋದಕ್ಕೆ ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೇನೆ.
ಸರ್, ಈಗ ನಿಮ್ದು ಈಗ ಅಕ್ರಮವಾಗಿ ಬಂದು ಸೇರ್ಕೊಂಡಿದ್ದಾರೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದ, ಫಲಾನುಭವಿಗಳು ನಿಜವಾದ ಫಲಾನುಭವಿಗಳಿಗೆ ಸಿಕ್ಕಿಲ್ಲ, 2-3 ಕಡೆ ತಗೊಂಡಿದ್ದಾರೆ ಅಂತ ಒಂದು ಆರೋಪ.
ಹೌದು, ಈಗ ಏನಾಗಿದೆ ಅಂದರೆ ಶಾಸಕರು ಅವ್ರ ಕಡೆಯಿಂದ ಏನಾಗುತ್ತೆ ಅಂದರೆ, ಈ ಆಶ್ರಯ ಯೋಜನೆ ಅನುಷ್ಠಾನಕ್ಕೆ ಬಂದಿದ್ದು 92ರಲ್ಲಿ ರಮೇಶ್ ಫೀಲ್ಡಲ್ಲಿ. ಈ ಆಶ್ರಯ ಯೋಜನೆ ಏನಾಯಿತು ಅಂದರೆ, ಶಾಸಕರುಗಳು ಅವ್ರಿಗೆ ಬೇಕಾದವ್ರಿಗೆ, ಯಾವ ಬಡವ್ರಿಗೆ ಯಾರಿಗೂ ಅಲ್ಲಿ ಸಿಗಲ್ಲ. ಯಾರು ಆ ಪಕ್ಷಕ್ಕೆ ದುಡಿತಾರೆ ಅವ್ರಿಗೆ ಮಾತ್ರ ಮನೆ ಸಿಗುತ್ತೆ. ಅವ್ರು ಯಾರು ಕೂಡ ಸ್ಲಮ್ ಬೋರ್ಡ್ ಮನೆಗಳಲ್ಲಿ ವಾಸ ಮಾಡೋಂಥ ಜನ ಅಲ್ಲ. ಅವರೆಲ್ಲರೂ ಕೂಡ ಬಾಡಿಗೆ ಕೊಟ್ಬಿಟ್ಟು ಎಲ್ಲೋ ಇರ್ತದೆ. ಈಗ ಅಂಥ ಮನೆಗಳು ಅನೇಕವನ್ನು ನಾವು ಗುರುತಿಸಿ ಸಚಿವರ ಗಮನಕ್ಕೆ ತಂದಾಗ ಅವೆಲ್ಲವನ್ನು ಕೂಡ ರದ್ದು ಮಾಡ್ತೀನಿ ಅಂತ ಹೇಳಿದರು. ಅಂಥವು ಯಾರ್ಯಾರು ವಾಸ ಇಲ್ಲದೆ, ಈಗ ನೋಡಿ, ಹಿಂದಿಯವರು ಉತ್ತರ ಭಾರತದಿಂದ ಬಂದು ಇಲ್ಲಿ ಮನೆ ತೊಗೊಂಡಿದ್ದಾನೆ ಅಂತಂದರೆ ಇಲ್ಲಿರೋ ಜನಕ್ಕೆ ಮನೆ ಸಿಗ್ತಾ ಇಲ್ಲ. ಯಾವನೋ ಒಬ್ಬ ಕೂಲಿ ಮಾಡೋ ಜನ ದಿನ ಬೆಳಗಾದರೆ ಹೌಸ್ ಕೀಪಿಂಗಿಗೆ ಹೋಗೋವಂಥ ಜನಕ್ಕೆ ಮನೆ ಸಿಗಲ್ಲ. ಉತ್ತರ ಭಾರತದಿಂದ ಇಲ್ಲಿ ಬಂದಿರೋಗೆ ಆ ಶಾಸಕರು ರೆಕಮೆಂಡ್ ಮಾಡಿ ಹಿಂದಿಯವನಿಗೆ ಮನೆ ಕೊಡಿಸಿದ್ದಾರೆ ಅಂದರೆ ಇಲ್ಲಿರುವಂಥ ಜನಕ್ಕೆ ಮನೆ ಸಿಗ್ತಾ ಇಲ್ಲ. ಇದನ್ನು ಅವ್ರ ಗಮನಕ್ಕೆ ತಂದಾಗ ಇಮ್ಮಿಡಿಯೇಟ್ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೆ ಬರ್ದಿದ್ದಾರೆ. ಆ ಥರದ್ದು ಯಾರ್ಯಾರು ಬಾಡಿಗೆ ಕೊಟ್ಟಿದ್ದಾರೆ ಅಂತ ಎಲ್ಲ ಮನೆಗಳನ್ನು ಕೂಡ ನಾವು ಕ್ಯಾನ್ಸಲ್ ಮಾಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಆಮೇಲೆ ಅನೇಕ ಮಾರಾಟ ಆಗಿವೆ ಮನೆಗಳು, ಮಾರಾಟ 2 ಲಕ್ಷ 3 ಲಕ್ಷಕ್ಕೆ ಮಾರಾಟ ಆಗ್ತವೆ. ಅವು ಬಗ್ಗೆನೂ ಕೂಡ ಸಚಿವರು ಗಮನ ಸೆಳೆದಾಗ ಅಂಥವು ಏನಾದರೂ ಇದ್ದರೆ ನಮ್ಮ ಗಮನಕ್ಕೆ ತಗೊಂಬನ್ನಿ, ನಾನು ಇಮ್ಮಿಡಿಯೇಟ್ ಅವನ್ನೆಲ್ಲ ರದ್ದು ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾವೆ. ಅದು ಕೂಡ ಒಳ್ಳೆಯ ರೀತಿಯಲ್ಲಿ ಚರ್ಚೆ ಆಗಿದೆ. ಅವರಿಗೆ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಲವಾರು ಸ್ಲಮ್ಗಳು ಅಂತ ಘೋಷಣೆ ಮಾಡಿಲ್ಲ, ಅದಕ್ಕೇನು?
ಅದೇ ಅದನ್ನು ಚರ್ಚೆ ಮಾಡಿದ್ರು. ಖಾಸಗಿ ಭೂಮಿ ಆದರೆ ಚರ್ಚೆ ಸ್ಲಮ್ ಅಂತ ಡಿಕ್ಲೇರ್ ಮಾಡೋಕ್ಕಾಗಲ್ಲ. ಯಾಕೆಂದರೆ ಆ ಭೂಮಿಗೆ ಇವತ್ತು ಬೆಲೆ ಜಾಸ್ತಿ ಆಗಿರೋದ್ರಿಂದ ನಾವು ದುಡ್ಡು ಕೊಡೋಕ್ಕಾಗಲ್ಲ. ಅಂಥವಿದ್ದರೆ ನಾವು ಬೇರೆ ಕಡೆ ಆಲ್ಟರ್ನೇಟಾಗಿ ಎಲ್ಲಾದರೂ ಜಾಗಕ್ಕೆ ಒತ್ತಾಯ ಮಾಡಿ ಜಾಗ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಅದನ್ನು ಕೂಡ. ಉದ್ಯೋಗ ಸಿಕ್ಕರೆ ನಾವು ಕುಟುಂಬ ನೆಮ್ಮದಿಯಾಗಿ ಜೀವನ ಮಾಡ್ಕೋಬೋದು ಅನ್ನೋದು.
ಅವ್ರಿಗೆ ಏನಾಗಿದೆ, ಅವರು ರಿಟೈರ್ಡ್ ಆದರು. ರಿಟೈರ್ಡ್ ಆದಮೇಲೆ.
ಅದಕ್ಕೆ.